ಸಮುದ್ರ ಎಷ್ಟು ವಿಶೇಷ ಅಂತಂತಂದ್ರೆ ತನಗೆ ಏನು ಬೇಕೋ ಅದನ್ನಷ್ಟನ್ನೇ ತನ್ನೊಳಗೆ ಇಟ್ಕೋತದೆ, ಬಾಕಿ ಎಲ್ಲನೂ ಹೊರಗೆ ಹಾಕ್ಬಿಡ್ತದೆ. ಹಂಗೆ ನಮ್ಮ ಜೀವನದೊಳಗೂ ಸುದ್ದಾನು ನಾವು ಏನು ಬೇಕು ಅಷ್ಟೇ ಇಟ್ಕೋಬೇಕು, ಬಾಕಿ ಎಲ್ಲನೂ ಹೊರಗೆ ಹಾಕ್ಬಿಡ್ಬೇಕು. ನಮಗೆ ಯಾವುದು ಬೇಡ ಅದು ನಮಗೆ ಬೇಡ ಅಷ್ಟೇ. ಸೊ ವಿಷಯಗಳ ಬಗ್ಗೆ ನಮಗೊಂದು ಒಳ್ಳೆ ವೈರಾಗ್ಯ ಇರಬೇಕು. ಸೊ ಆ ವಿಷಯಗಳ ವೈರಾಗ್ಯವನ್ನು ನಾವು ಎಲ್ಲಿ ತನಕ ನಾವು ಕಲಿಯುವುದಿಲ್ಲ ಅಲ್ಲಿ ತನಕ ಸುದ್ದಾನು ನಮಗೆ ಜೀವನ ಹೆಂಗೆ ನಡೆಸ್ಬೇಕು ಅಂತ ಅನ್ನೋದು ಗೊತ್ತಾಗೋದಿಲ್ಲ. ಸಾವಿರ ಮಾತು ಬರ್ತಾವ, ಸಾವಿರ ಮಾತು ಹೋಗ್ತಾವ, ಆದರೆ ನಾವು ಆ ಮಾತಿನೊಳಗೆ ನಾವೇನು ಕೆಲಸ ಮಾಡಿರ್ತೇವೆ ಆ ಕೆಲಸ ಮಾತ್ರ ಯಾವತ್ತಿದ್ರೂ ಲಕ್ಷ್ಯದೊಳಗಿರ್ತದೆ. ಸಾವಿರಾರು ಅಲೆಗಳು ಬರ್ತಾವ, ಸಾವಿರಾರು ಅಲೆಗಳು ಹೋಗ್ತಾವ, ಆದರೆ ಆ ಅಲೆಗಳು ತಂದು ಕೊಟ್ಟಂತಹ ಅನುಭವ ಮಾತ್ರ ಉಳಿತದೆ. ಹಂಗೆ ನಮ್ಮ ಜೀವನದೊಳಗೂ ಸುದ್ದ ಸಾವಿರಾರು ಮಾತುಗಳು ಬಂದಾಗ, ಸಾವಿರಾರು ನಡೆಗಳು ನಡೆದಾಗ, ಸಾವಿರಾರು ನುಡಿಗಳನ್ನು ನುಡಿದಾಗ ನಮ್ಮ ಕೆಲಸ ಮಾತ್ರ ಅದು ಎದ್ದು ಕಾಣ್ತದೆ. ಆದ್ದರಿಂದ ಜೀವನದೊಳಗೆ ಒಳ್ಳೆಯ ಕೆಲಸವನ್ನು ಮಾಡಬೇಕು, ಒಳ್ಳೆ ಬೆಳಕನ್ನು ಕೊಡಬೇಕು. ಅದುವೇ ನಿಜವಾದಂತಹ ಜೀವನ. ಅವನೇ ನೋಡಲಿ.